ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಮುಂದೆ ಬರ್ತಕ್ಕಂತಹ CTET ಎಕ್ಸಾಮ್ಗೆ ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ GPSTR ಆಗಿರ್ಬೋದು, HSTR ಪರೀಕ್ಷೆಗೆ ಬಹಳನೇ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕಾಣಿಸ್ತಾ ಇದೆ. According to Piaget, which one of the following factors plays an important role in influencing development ಅಂತ ಇದೆ. ಅಂದರೆ ಪಿಯಾಜೆ ಅವರ ಪ್ರಕಾರ ಬೆಳವಣಿಗೆಯನ್ನು ಪ್ರಭಾವಿತ ಮಾಡುವಂತಹ ಒಂದು ಪ್ರಮುಖ ಅಂಶ ಯಾವುದು ಅನ್ನೋದು. ಸೊ ಆಪ್ಷನ್ಸ್ ನೋಡಿ. ಆಪ್ಷನ್ 1 ಲ್ಯಾಂಗ್ವೇಜ್, ಭಾಷೆ. ಆಪ್ಷನ್ 2 ರೀಇನ್ಫೋರ್ಸ್ಮೆಂಟ್ ಅಂದರೆ ಪ್ರೇರಣೆ. Option 3 experience with the physical world. Option 4 imitation ಅಂದರೆ ಅನುಕರಣೆ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಭೌತಿಕ ಜಗತ್ತಿನ ಅನುಭವ, ಎಕ್ಸ್ಪೀರಿಯನ್ಸಿಂಗ್ ವಿತ್, ಆಪ್ಷನ್ ಸಿ ನೋಡಿಲಿ, experiencing with the physical world ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪಿಯಾಜೆ ಅವರ ಪ್ರಕಾರ ಮಕ್ಕಳು ತಮ್ಮ ಒಂದು ಪರಿಸರದ ಜೊತೆಗೆ ನೇರ ಅನುಭವ ಪಡೆದು ಎಲ್ಲವನ್ನ ಕೂಡ ಕಲಿತಾ ಹೋಗ್ತಾರೆ. ಸೊ ವಸ್ತುಗಳನ್ನು ಸ್ಪರ್ಶಿಸೋದಾಗಿರ್ಬೋದು ಅಥವಾ ಪ್ರಯೋಗ ಮಾಡೋದಾಗಿರ್ಬೋದು, ಅನ್ವೇಷಣೆ ಮಾಡೋದಾಗಿರ್ಬೋದು. ಸೊ ಇದರ ಮುಖಾಂತರ ಏನಾಗುತ್ತೆ, ಜ್ಞಾನ ವಿಕಾಸ ಆಗ್ತಾ ಹೋಗುತ್ತೆ. ಸೊ ಭಾಷೆ ಅಥವಾ ಅನುಕರಣೆಗಿಂತ ಅನುಭವ, ಎಕ್ಸ್ಪೀರಿಯನ್ಸ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. The cognitive ability that comes in the pre operational period is dash ಅಂತ ಕೇಳಿದ್ದಾರೆ. ಪ್ರೀ ಆಪರೇಷನಲ್ ಪೀರಿಯಡ್, ಪೂರ್ವ ಸಂಕ್ರಿಯಾತ್ಮಕ ಹಂತದಲ್ಲಿ ಕಂಡು ಬರ್ತಕ್ಕಂತಹ ಒಂದು ಬೌದ್ಧಿಕ ಸಾಮರ್ಥ್ಯ ಯಾವುದು ಅಂತ ಹೇಳಿ. ಸೊ ಆಪ್ಷನ್ 1, option A ability to abstract thinking, ಅಮೂರ್ತ ಚಿಂತನೆ. ಆಪ್ಷನ್ 2 ಹೈಪೋಥೆಟಿಕ್ ಡಿಡಕ್ಟಿವ್ ಥಿಂಕಿಂಗ್, ಆಪ್ಷನ್ ಅಂದರೆ ಊಹಾತ್ಮಕ ನಿರ್ಧಾರಾತ್ಮಕ ಚಿಂತನೆ. Option 3 ability of goal directed behaviour, ಗುರಿ ನಿರ್ದಿಷ್ಟ ವರ್ತನೆ. Option 4 ability to take others perspective, ಇತರರ ದೃಷ್ಟಿಕೋನವನ್ನು ಗ್ರಹಿಸುವಂತಹ ಒಂದು ಸಾಮರ್ಥ್ಯ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ನೋಡಿ ಇಲ್ಲಿ, ability of goal directed behaviour. So ಗುರಿ ನಿರ್ದಿಷ್ಟ ವರ್ತನೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪ್ರೀ ಆಪರೇಷನಲ್ ಸ್ಟೇಜ್ ಅಂತ ಬಂದಾಗ ಇಲ್ಲಿ 2ರಿಂದ 7 ವರ್ಷದ ಒಳಗಿನ ಮಕ್ಕಳು ಇರ್ತಾರೆ. ಸೊ ಇಲ್ಲಿ ಸಿಂಬಲ್ಗಳನ್ನು ಐಡೆಂಟಿಫೈ ಮಾಡೋದಾಗಿರ್ಬೋದು, ಗುರಿಯ ಜೊತೆಗೆ ಕಾರ್ಯನಿರ್ವಹಣೆ ಮಾಡೋದಾಗಿರ್ಬೋದು, ಸೊ ಈ ಥರ ಎಲ್ಲ ಇರುತ್ತೆ. ಆದರೆ ಅವರಿನ್ನೂ ಕೂಡ ಅಮೂರ್ತ ಚಿಂತನೆ ಅಥವಾ ಬೇರೆಯವರ ಒಂದು ದೃಷ್ಟಿಕೋನವನ್ನು ಸಂಪೂರ್ಣವಾಗಿ ಈ ಒಂದು ಹಂತದಲ್ಲಿ ಗ್ರಹಿಸಿರೋದಿಲ್ಲ. ಹಾಗಾಗಿ ಆಪ್ಷನ್ ಸಿ ಏನಿದೆ, ಗುರಿ ನಿರ್ದಿಷ್ಟ ವರ್ತನೆ ಅಥವಾ ability of goal directed behaviour ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, In a constructivist classroom and envisioned by Piaget and Vygotsky learning ಅಂತ ಕೇಳಿದ್ದಾರೆ. ಅಂದರೆ ಪಿಯಾಜೆಟ್ ಮತ್ತು ವೈಗೋಟ್ಸ್ಕಿ ಕಲ್ಪಿಸಿದ ನಿರ್ಮಾಣಾತ್ಮಕ ತರಗತಿಯಲ್ಲಿ ಕಲಿಕೆ ಹೇಗೆ ನಡೆಯುತ್ತೆ ಅಂತ ಪ್ರಶ್ನೆ ಕೇಳಿರೋದು. ಆಪ್ಷನ್ 1 ನೋಡಿ ಇಲ್ಲಿ, is constructed by the students themselves who play an active role. ವಿದ್ಯಾರ್ಥಿಗಳು ಸ್ವತಃ ಸಕ್ರಿಯವಾಗಿ ಜ್ಞಾನವನ್ನು ನಿರ್ಮಾಣ ಮಾಡ್ಕೊಳ್ತಾರೆ ಅನ್ನೋದು. Option 2, is offering of reinforcement by the teacher. ಶಿಕ್ಷಕರು ಬಹುಮಾನವನ್ನು ನೀಡ್ತಾರೆ ಅನ್ನೋದಕ್ಕೋಸ್ಕರ. ಆಪ್ಷನ್ 3 ಅಥವಾ option C, is dictated by the teacher and the students are passive recipients of the same ಅಂತ, ಶಿಕ್ಷಕರೇ ಎಲ್ಲವನ್ನ ಡಿಸೈಡ್ ಮಾಡ್ತಾರೆ ಅನ್ನೋದು. ಆಪ್ಷನ್ 4, happen by pairing of stimulus and response ಅಂತ, ಉದ್ಬೋಧನೆ ಮತ್ತು ಪ್ರತಿಕ್ರಿಯೆ ಜೋಡಣೆಯಿಂದ ಕಲಿಕೆ ಅನ್ನೋದು. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ನೋಡಿ ಇಲ್ಲಿ ಏನು ಕೊಟ್ಟಿದ್ದಾರೆ, is constructed by the students themselves who play an active role ಅನ್ನೋದು. ಸೊ ವಿದ್ಯಾರ್ಥಿಗಳು ಸ್ವತಃ ಸಕ್ರಿಯವಾಗಿ ಜ್ಞಾನವನ್ನು ನಿರ್ಮಿಸಿಕೊಳ್ತಾರೆ ಅನ್ನೋದು. ಸೊ ವಿದ್ಯಾರ್ಥಿಗಳು ಕನ್ಸ್ಟ್ರಕ್ಟಿವಿಸ್ಟ್ ಮೆಥಡ್ ಅಂತ ಬಂದಾಗ ಸ್ಟೂಡೆಂಟ್ಸು ಸಕ್ರಿಯ ಕಲಿಕಾಕಾರರಾಗಿರ್ತಾರೆ, ಚರ್ಚೆ ಮಾಡೋದು ಮತ್ತು ಅನುಭವ ಸಹಕಾರದಿಂದ ಕಲಿಕೆ ಆಗುವಂಥದ್ದು. ಇನ್ನು ಶಿಕ್ಷಕರು ಇಲ್ಲಿ ಕೇವಲ ಮಾರ್ಗದರ್ಶಕರಾಗಿರ್ತಾರೆ ಅಷ್ಟೇ. ಇನ್ನು ರೀಇನ್ಫೋರ್ಸ್ಮೆಂಟ್ ಅಥವಾ ಸ್ಟಿಮ್ಯುಲಸ್ ರೆಸ್ಪಾನ್ಸ್ ಮೆಥಡ್ ಏನಿದೆ ಬಿಹೇವಿಯರಿಸಮ್ಗೆ ಸೇರಿರೋ ಅಂಥದ್ದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಎ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, In the context of language development which area is underestimated by Piaget ಅಂತ ಕೇಳಿದ್ದಾರೆ. ಅಂದರೆ ಭಾಷಾ ಅಭಿವೃದ್ಧಿಯ ಸಂದರ್ಭದಲ್ಲಿ ಪಿಯಾಜೆ ಯಾವ ಒಂದು ಅಂಶವನ್ನು ಕಡಿಮೆ ಮಹತ್ವ ನೀಡಿದ್ದಾರೆ, ಯಾವ ಒಂದು ಅಂಶಕ್ಕೆ ಕಡಿಮೆ ಮಹತ್ವವನ್ನು ನೀಡುತ್ತಾರೆ ಅನ್ನೋದು. ಸೊ ಆಪ್ಷನ್ 1 ಹೆರಿಡಿಟಿ ಅಂದರೆ ಅನುವಂಶೀಯತೆ ಅಂತ. ಆಪ್ಷನ್ 2 ಸೋಷಿಯಲ್ ಇಂಟರಾಕ್ಷನ್, ಸಾಮಾಜಿಕ ಸಂವಹನ. ಆಪ್ಷನ್ 3 ಈಗೋಸೆಂಟ್ರಿಕ್ ಸ್ಪೀಚ್, ಅಹಂಕಾರಿಕ ಮಾತು. Option 4 active construction by the child ಅಂತ, ಮಕ್ಕಳ ಸಕ್ರಿಯ ನಿರ್ಮಾಣ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಕ್ವೆಶನ್ಗೆ ಆಪ್ಷನ್ ಬಿ ಏನಿದೆ ಅಲ್ವಾ, ಸೋಷಿಯಲ್ ಇಂಟರಾಕ್ಷನ್, ಏನು ಸಾಮಾಜಿಕ ಸಂವಹನ. ಸೊ ಪಿಯಾಜೆ ಮಕ್ಕಳು ಸ್ವತಃ ಕಲಿತಾರೆ ಅಂತ ಹೇಳಿ ಒತ್ತಾಯ ಮಾಡ್ತಾರೆ. ಆದರೆ ವೈಗೋಟ್ಸ್ಕಿ ಅವರ ಪ್ರಕಾರ ಭಾಷೆ ಮತ್ತು ಚಿಂತನೆ ಏನು ಸಾಮಾಜಿಕ ಸಂವಹನದಿಂದ, ಸೋಷಿಯಲ್ ಕಮ್ಯುನಿಕೇಷನಿಂದ ಬರುತ್ತೆ ಅಂತ ಹೇಳ್ತಾರೆ. ಅದನ್ನು ಪಿಯಾಜೆ ಅವರು ಏನು ಮಾಡ್ತಾರೆ, ಅದಕ್ಕೆ ಕಡಿಮೆ ಇಂಪಾರ್ಟೆನ್ಸನ್ನು ಕೊಡ್ತಾರೆ ಅಥವಾ ಕಡಿಮೆ ಮಹತ್ವವನ್ನು ನೀಡಿದ್ರು ಅಂತಕ್ಕಂಥದ್ದು. ಸೊ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, At which age would clock time concept be mastered initially by a child ಅಂತ. ಮಗು ಮೊದಲ ಬಾರಿ ಗಡಿಯಾರದ ಸಮಯದ ಕಲ್ಪನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ವಯಸ್ಸು ಯಾವುದು ಅಂತ ಕೇಳಿದ್ದಾರೆ. ಯಾವ ಏಜಲ್ಲಿ ಅರ್ಥ ಆಗುತ್ತೆ ಆ ಒಂದು ಕಾನ್ಸೆಪ್ಟ್ ಅಂತ. ಸೊ ಆಪ್ಷನ್ ನೋಡಿ, 2 years, option B 3 years, option C 4 years, option D between 5 and 6 years ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 4, ಬಿಟ್ವೀನ್ 5 and 6 years ಅನ್ನೋದು ಆನ್ಸರ್ ಆಗುತ್ತೆ. ಅಂದರೆ 5ರಿಂದ 6 ವರ್ಷಗಳ ನಡುವೆ ಅಂತ. ಸೊ ಗಡಿಯಾರದ ಸಮಯ, ಕ್ಲಾಕ್ ಟೈಮನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಕ್ರಮ ಬೇಕಾಗುತ್ತೆ, ಸಮಯದ ಅವಧಿ, ಅಬ್ಸ್ಟ್ರಾಕ್ಟ್ ಚಿಂತನೆ, ಇದೆಲ್ಲದರ ಒಂದು ಅಗತ್ಯ ಇರುತ್ತೆ. ಸೊ ಈ ಒಂದು ಎಬಿಲಿಟಿ ಸುಮಾರು 5ರಿಂದ 6 ವರ್ಷ, ಅಂದರೆ ಕಾನ್ಕ್ರೀಟ್ ಆಪರೇಷನಲ್ ಸ್ಟೇಜಲ್ಲಿ ಬರೋವಂಥದ್ದು. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, During the third to the eighth week of pregnancy, the developing child is called dash ಅಂತ. ಅಂದರೆ ಗರ್ಭಧಾರಣೆಯ 3ರಿಂದ 8ನೇ ವಾರದ ಒಳಗಿನ ಒಂದು ಶಿಶುವನ್ನು ಏನಂತ ಹೇಳಿ ಕರೀತಾರೆ ಅನ್ನೋದು ಪ್ರಶ್ನೆ. Option A prenate, option B zygote, option C embryo, option D fetus ಅಂತ ಇದೆ, ಫೋಟಸ್ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಎಂಬ್ರೋಯ್ ಅನ್ನೋದು ಸರಿಯಾದ, ಎಂಬ್ರೋ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಗರ್ಭದ ಹಂತಗಳು ಅಂತ ಬಂದಾಗ ಇಲ್ಲಿ ಮೊದಲನೇದೇನಿದೆ ಅಲ್ವಾ, ಆಪ್ಷನ್ 1 ಝೈಗೋಟ್ ಅನ್ನೋದು 1ರಿಂದ 2 ವಾರ ತನಕ. ಇದು ಮೂರನೇದು ಏನಿದೆ ಅಲ್ವಾ, 3ರಿಂದ 8 ವಾರದ ತನಕ. ಆ್ಯಂಡ್ ನಾಲ್ಕನೇ ಆಪ್ಷನ್ ಏನಿದೆ ಅಲ್ಲ, 9 ವಾರದಿಂದ ಜನನದ ತನಕ ಅನ್ನೋದು. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. Which is the correct sequence of Piaget's states of cognitive development ಅಂತ ಕೊಟ್ಟಿದ್ದಾರೆ. ಇದರ ಒಂದು ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ಪಿಯಾಜೆ ಅವರ ಬೌದ್ಧಿಕ ಬೆಳವಣಿಗೆಯ ಹಂತಗಳ ಒಂದು ಸರಿಯಾದ ಕ್ರಮ ಏನು ಅನ್ನೋದನ್ನ ನಾವು ಹೇಳಬೇಕಾಗುತ್ತೆ. ಸೊ 4 ಹಂತಗಳು ಗೊತ್ತಿದೆ ಅಲ್ವಾ. ಸೊ ಇದರಲ್ಲಿ ಇವಾಗ ಜಂಪಲ್ಲ ಕೊಟ್ಟಿದ್ದಾರೆ, ಅದನ್ನು ನಾವು ನೀಟಾಗಿ ಆರ್ಡರ್ ವೈಸ್ ಬರೀತಾ ಹೋಗಬೇಕು, ಹೇಳ್ತಾ ಹೋಗಬೇಕು. ಸೊ ನೋಡಿ ಇಲ್ಲಿ ಆಪ್ಷನ್ 1 2 3 ಈ ರೀತಿ ಕೊಟ್ಟಿದ್ದಾರೆ. ಸೊ ನಾನು ಆಪ್ಷನ್ನ ಪದೇ ಪದೇ ಓದಕ್ಕೆ ಹೋಗಲ್ಲ. ಸೊ ಆನ್ಸರ್ನ ಹೇಳ್ಬಿಡ್ತೀನಿ ಆಯಿತಾ. ಸೊ ಆಪ್ಷನ್ ಸಿ ನೋಡಿ, ಇಲ್ಲಿ ಆಪ್ಷನ್ ಸಿ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, sensory motor, pre operational, concrete operational, formal operational ಅಂತ. ಸೊ ಸೆನ್ಸರಿ ಮೋಟರ್ ಅಂತ ಬಂದಾಗ 0 to 2 years ಬರುತ್ತೆ. ಸೊ ಪ್ರೀ ಆಪರೇಷನಲ್ ಸ್ಟೇಜ್ ಅಂತ ಬಂದಾಗ 2ರಿಂದ 7 ವರ್ಷ ಬರುತ್ತೆ. ಕಾನ್ಕ್ರೀಟ್ ಆಪರೇಷನಲ್ ಸ್ಟೇಜ್ ಅಂತ ಬಂದಾಗ 7ರಿಂದ 11 ವರ್ಷ ಬರುತ್ತೆ. ಫಾರ್ಮಲ್ ಆಪರೇಷನಲ್ ಸ್ಟೇಜ್ ಅಂತ ಬಂದಾಗ 11 ವರ್ಷದ ಮೇಲ್ಪಟ್ಟು, ಸೊ ಔಪಚಾರಿಕ ಹಂತ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ, sensory motor, pre operational, concrete operational and formal operational. So ಇದ್ರ ಬಗ್ಗೆ ಬಹಳಷ್ಟು ಪ್ರಶ್ನೆಗಳು ಬರುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ನ ನೀವು ನೀಟಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ.
During the formal operational stage children begin to dash ಅಂತ ಕೇಳಿದ್ದಾರೆ. ಅಂದರೆ ಫಾರ್ಮಲ್ ಆಪರೇಷನ್ ಹಂತದಲ್ಲಿ ಮಕ್ಕಳು ಏನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, accurately use concepts of time, space and number, ಅಂದರೆ ಸಮಯ, ಸ್ಥಳ, ಸಂಖ್ಯೆಯ ಒಂದು ಕಲ್ಪನೆಯನ್ನು ಸರಿಯಾಗಿ ಬಳಸ್ಕೊಳ್ಳೋದು ಅಂತ. Option B, think primarily about concrete objects or situations, ಕೇವಲ ಸ್ಪಷ್ಟ ವಸ್ತುಗಳ ಬಗ್ಗೆ ಯೋಚನೆ ಮಾಡೋದು. Option C, develop the concept of objective permanence ಅಂತ, ವಸ್ತು ಸ್ಥಿರತೆ ಕಲ್ಪನೆಯನ್ನ ಅಭಿವೃದ್ಧಿಪಡಿಸೋದು ಅಂತ. ನೆಕ್ಸ್ಟ್ ನಾಲ್ಕನೇ ಒಂದು ಆಯ್ಕೆ, think in terms of abstract principles and hypothetical situations ಅಂತ, ಅಂದರೆ ಅಮೂರ್ತ ತತ್ವಗಳು ಮತ್ತು ಊಹಾತ್ಮಕ ಪರಿಸ್ಥಿತಿಗಳ ಬಗ್ಗೆ ಯೋಚನೆ ಮಾಡೋದು ಅಂತ. ಸೊ ಇಲ್ಲಿ ಹಾಗಾದರೆ ಆ ಒಂದು ಫಾರ್ಮಲ್ ಆಪರೇಷನಲ್ ಹಂತದಲ್ಲಿ ಮಕ್ಕಳು ಏನು ಮಾಡೋದಕ್ಕೆ ಶುರು ಮಾಡ್ತಾರೆ? ಆಪ್ಷನ್ ಡಿ ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಅಂದರೆ ಅಮೂರ್ತ ತತ್ವಗಳು ಮತ್ತು ಊಹಾತ್ಮಕ ಸ್ಥಿತಿಗಳ ಬಗ್ಗೆ ಯೋಚನೆ ಮಾಡ್ತಾರೆ ಅಂತ. ಏನು think in terms of abstract principles and hypothetical situations ಅಂತ. ಸೊ ಇದು ಏನು ಫಾರ್ಮಲ್ ಆಪರೇಷನಲ್ ಹಂತದಲ್ಲಿ 11 ವರ್ಷ ಮೇಲ್ಪಟ್ಟ ಮಕ್ಕಳು ಅಬ್ಸ್ಟ್ರಾಕ್ಟ್ ಥಿಂಕಿಂಗ್ ಮಾಡ್ತಾರೆ, ಹೈಪೋಥೆಟಿಕಲ್ ಥಿಂಕಿಂಗ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಹಾಗಾಗಿ ಆಪ್ಷನ್ 4 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಈ ರೀತಿ ಕೇಳಿದ್ದಾರೆ. A child is largely non verbal, learning to coordinate movements with senses and developing object ಏನು ಪರ್ಮನೆನ್ಸ್ ಅಂತ. ಅಂದರೆ ಮಗು ಹೆಚ್ಚು ಮಾತಾಡೋದಿಲ್ಲ, ಚಲನೆ ಮತ್ತು ಇಂದ್ರಿಯ ಮಾಹಿತಿಯನ್ನು ಹೊಂದಾಣಿಕೆ ಮಾಡ್ತಾ ಇದೆ ಮತ್ತು ವಸ್ತು ಸ್ಥಿರತೆಯನ್ನು ಕಲಿತಾ ಇದೆ. ಈಗ ಮಗು ಯಾವ ಸ್ಟೇಜಲ್ಲಿದೆ ಅನ್ನೋದು ಪ್ರಶ್ನೆ, ಯಾವ ಹಂತದಲ್ಲಿದೆ ಮಗು ಅಂತ ಹೇಳ್ಬಿಟ್ಟು. ಸೊ ಆಪ್ಷನ್ಸ್ ನೋಡಿದ್ರೆ sensory motor, option B pre operational, option C concrete operational, option D formal operational ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಸೆನ್ಸರಿ ಮೋಟರ್, ಏನು ಸೆನ್ಸರಿ ಮೋಟರ್ ಸ್ಕಿಲ್ ಅಂತ ಹೇಳ್ತಾರೆ. ಸೊ ಈ ಒಂದು ಹಂತ ಅಂತ ಬಂದಾಗ 0 to 2 years, ಓಕೆನಾ? ಸೊ ಭಾಷೆ ಕಡಿಮೆ ಇರುತ್ತೆ, ಇಂದ್ರಿಯಗಳು ಮತ್ತು ಚಲನೆ ಜಾಸ್ತಿ ಇರುತ್ತೆ, ಆಮೇಲೆ ಆಬ್ಜೆಕ್ಟಿವ್ ಪರ್ಮನೆನ್ಸ್ ಅಭಿವೃದ್ಧಿ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. According to Piaget, adaptation is the process of adjusting schemes in response to the environment by means of assimilation and dash ಅಂತ ಕೇಳಿದ್ದಾರೆ. ಪಿಯಾಜೆ ಅವರ ಪ್ರಕಾರ ಹೊಂದಿಕೊಳ್ಳುವಿಕೆ ಅಂದರೆ ಏನು ಅನ್ನೋದು, ಆಯಿತಾ? ಹೊಂದಿಕೊಳ್ಳುವಿಕೆ ಪ್ಲಸ್ ಅಸಿಮಿಲೇಷನ್ ಏನು ಅಂತ. ಸೊ ಆಪ್ಷನ್ ನೋಡಿ ಇಲ್ಲಿ schemes, option A schemes, option B disequilibrium, option C constructivism, option D accommodation ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಅಕೊಮೊಡೇಷನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಇಲ್ಲಿ ಅಡಾಪ್ಟೇಷನ್ ಅಂತ ಹೇಳಿದ್ರೆ ಅಸಿಮಿಲೇಷನ್, ಹೊಸ ಮಾಹಿತಿಯನ್ನು ಹಳೆಯ ಒಂದು ಸ್ಕೀಮಾಗೆ ಹೊಂದಿಸೋದು. ಇನ್ನು ಅಕೊಮೊಡೇಷನ್ ಅಂತ ಹೇಳಿದ್ರೆ ಸ್ಕೀಮಾದ ಬದಲಾವಣೆ. ಸೊ ಹಾಗಾಗಿ ಇಲ್ಲಿ ಅಡಾಪ್ಟೇಷನ್ ಅಂತ ಬಂದಾಗ ಅಕೊಮೊಡೇಷನ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. According to Vygotsky, children turn shared knowledge into personal knowledge using dash ಅಂತ. ಅಂದರೆ ವೈಗೋಟ್ಸ್ಕಿ ಪ್ರಕಾರ ಮಕ್ಕಳು ಸಾಮಾಜಿಕ ಜ್ಞಾನವನ್ನು ವೈಯಕ್ತಿಕ ಜ್ಞಾನವನ್ನಾಗಿ ಮಾಡೋದಕ್ಕೆ ಯಾವ ವಿಧಾನವನ್ನು ಬಳಸ್ತಾ ಹೋಗ್ತಾರೆ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ ನೋಡಿ ಇಲ್ಲಿ, conservation of energy, option B private speech, option C autonomous morality, option D sensory motor behaviour ಅಂತ ಇದೆ. So the correct answer is for this question option B private speech ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಪ್ರೈವೇಟ್ ಸ್ಪೀಚ್ ಅಂದರೆ ಮಗು ತನ್ನ ಜೊತೆ ತಾನೇ ಮಾತಾಡೋದು. ಸೊ ಇದು ಚಿಂತನೆ ಮತ್ತು ಕಲಿಕೆಗೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ. Dash is one of the best methods to study the growth and development of child ಅಂತ ಕೇಳಿದ್ದಾರೆ. ಮಕ್ಕಳ ಬೆಳವಣಿಗೆ ಮತ್ತು ಅಭಿವೃದ್ಧಿ ಅಧ್ಯಯನಕ್ಕೆ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ವಿಧಾನ ಯಾವುದು ಅನ್ನೋದು. ಸೊ ಆಪ್ಷನ್ ನೋಡಿ ಇಲ್ಲಿ, ಆಪ್ಷನ್ 1 ಸೈಕೋ ಅನಾಲಿಟಿಕ್ ಮೆಥಡ್ ಅಂತ ಆಪ್ಷನ್ 1. ಸೊ ಆಪ್ಷನ್ 2 ಕಂಪ್ಯಾರಿಟಿವ್ ಮೆಥಡ್, ಹೋಲಿಕೆ ಮಾಡ್ತಕ್ಕಂತಹ ಒಂದು ವಿಧಾನ ಅಂತ. ಆಪ್ಷನ್ 3 ಡೆವಲಪ್ಮೆಂಟಲ್ ಮೆಥಡ್, ಆಪ್ಷನ್ 4 ಸ್ಟ್ಯಾಟಿಸ್ಟಿಕಲ್ method ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ನೋಡಿ, ಡೆವಲಪ್ಮೆಂಟಲ್ ಮೆಥಡ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಡೆವಲಪ್ಮೆಂಟಲ್ ಮೆಥಡ್ ಮುಖಾಂತರ ಮಗುವಿನ ಒಂದು ಬೆಳವಣಿಗೆಯನ್ನು ನಾವು ಹಂತ ಹಂತವಾಗಿ ಅಧ್ಯಯನವನ್ನು ಮಾಡಬಹುದು ಅಂತ. So in child development the developmental method denotes to the scientific study of how an individual change over the different phases of their lives ಅಂತ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, developmental task concept was first used by dash ಅಂತ ಕೇಳಿದ್ದಾರೆ. ಅಂದರೆ ಈ ಒಂದು ಡೆವಲಪ್ಮೆಂಟಲ್ ಟಾಸ್ಕ್ ಅನ್ನೋದೇನಿದೆಲ್ಲ, ಈ ಒಂದು ಪರಿಕಲ್ಪನೆಯನ್ನು ಮೊದಲು ಬಳಸಿದವರು ಯಾರು ಅಂತ. So option A Herbart, option B Bruner, option C Havighurst, option D Hurlock ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ ಆಪ್ಷನ್ 3 ಹ್ಯಾವಿಗರ್ಸ್ಟ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಹ್ಯಾವಿಗರ್ಸ್ಟ್ ಇವ್ರು ಬಂದ್ಬಿಟ್ಟು ಡೆವಲಪ್ಮೆಂಟಲ್ ಟಾಸ್ಕ್, ಪ್ರತಿ ಹಂತದಲ್ಲಿ ಮಗು ಕಲಿಬೇಕಾಗಿರ್ತಕ್ಕಂತಹ ಒಂದು ಕರ್ತವ್ಯಗಳು. ಸೊ ಈ ಒಂದು ಕಾನ್ಸೆಪ್ಟನ್ನು ಫಸ್ಟ್ ಟೈಮ್ ಅವರು ಬಳಸ್ತಾರೆ. ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. Children in pre-primary get satisfaction from being allowed to discover. They became distressed when they are discouraged. They do so due to their motivation want to ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ನ ನೋಡೋಕ್ಕಿಂತ ಮುಂಚೆ ಈ ಪ್ರಶ್ನೆಯ ಅರ್ಥ ಏನು? ಪ್ರೀ ಪ್ರೈಮರಿ ಮಕ್ಕಳು, ಪ್ರೀ KG ಮಕ್ಕಳು ಅಂತ ಹೇಳ್ತೀವಲ್ಲ, ಪ್ರೈಮರಿಗಿಂತ ಬಿಲೋ ಇರೋರು ಅನ್ವೇಷಣೆ ಮಾಡೋದಕ್ಕೆ ಇಷ್ಟಪಡ್ತಾರೆ. ಅದನ್ನು ನಾವು ಬೇಡ ಅಂತ ತಡೆ ಹಿಡಿದ್ರೆ ಏನು ದುಃಖ ಪಡ್ತಾರೆ. ಸೊ ಇದಕ್ಕೆ ಕಾರಣ ಏನು ಅಂತ.
ಸೊ ಆಪ್ಷನ್ ನೋಡಿ ಇಲ್ಲಿ, ರೆಡ್ಯೂಸ್ there ignorance, ಅಜ್ಞಾನವನ್ನು ಕಡಿಮೆ ಮಾಡೋದಕ್ಕೆ. So option B, affiliate with the class, ತರಗತಿಯಲ್ಲಿ ಸ್ನೇಹ ಬೆಳೆಸೋದಕ್ಕೆ. Option 3, create disorder in the class, ಗೊಂದಲ ಸೃಷ್ಟಿಸೋದಕ್ಕೆ. ಆಪ್ಷನ್ 4, ಶಕ್ತಿ ಪ್ರದರ್ಶಿಸಲು, ಅಂದರೆ ಎಕ್ಸಸೈಸ್ there power ಅಂತ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎ, ಅಜ್ಞಾನವನ್ನ ಕಡಿಮೆ ಮಾಡೋದಕ್ಕೆ ಅಥವಾ ರೆಡ್ಯೂಸ್ there ignorance ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ಮಕ್ಕಳಲ್ಲಿ ಕ್ಯೂರಿಯಾಸಿಟಿ ಇರುತ್ತೆ, ಅವರು ತಿಳ್ಕೊಳ್ಳೇಬೇಕು, ಅನ್ವೇಷಣೆ ಮಾಡಬೇಕು, ಕಲಿಬೇಕು ಅಂತ ಹೇಳಿ ಇರುತ್ತೆ. ಸೊ ಆಬ್ವಿಯಸ್ಲಿ ನಾವು ಅದಕ್ಕೆ ಅಡ್ಡಿ ಆದರೆ ಏನು ಮಾಡ್ತಾರೆ, ಬೇಸರ ವ್ಯಕ್ತಪಡಿಸ್ತಾರೆ ಅಥವಾ ಅಳೋದು, ಸೊ ಈ ಥರ ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, Which of the following is not related to the infancy period ಅಂತ ಕೇಳಿದ್ದಾರೆ. ಕೆಳಗಿನವುಗಳಲ್ಲಿ ಯಾವುದು ಶಿಶು ಅವಧಿಗೆ ಸಂಬಂಧಪಟ್ಟಿಲ್ಲ, ಸಂಬಂಧಿಸಿರೋದಲ್ಲ ಅನ್ನೋದು. So option A, growth occurs from ಏನು bilateral to unilateral trend in motor organs, ಚಲನ ಅಂಗಗಳಲ್ಲಿ ಬೆಳವಣಿಗೆ ದ್ವಿಪಾರ್ಶ್ವದಿಂದ ಏಕಪಾರ್ಶ್ವಕ್ಕೆ ಸಾಗೋದು ಅಂತ. ಎರಡನೇದು, growth occurs from general to specific trend in motor organs, ಚಲನ ಅಂಗಗಳಲ್ಲಿ ಸಾಮಾನ್ಯದಿಂದ ವಿಶೇಷಕ್ಕೆ ಬೆಳವಣಿಗೆ. Option 3, emotional and social development that is not a part of motor development, ಚಲನ ಬೆಳವಣಿಗೆಯ ಭಾಗ ಅಲ್ಲದೆ ಇರ್ತಕ್ಕಂತಹ ಒಂದು ಭಾವನಾತ್ಮಕ ಸಾಮಾಜಿಕ ಬೆಳವಣಿಗೆ ಅಂತ. ಆ್ಯಂಡ್ ನಾಲ್ಕನೇದು, steady mental growth, steady mental growth ಅಂದರೆ ಸ್ಥಿರವಾದ ಒಂದು ಬೌದ್ಧಿಕ ಬೆಳವಣಿಗೆ ಅಂತ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಏನಿದೆ ಅಲ್ಲ, ಸ್ಥಿರವಾದ ಬೌದ್ಧಿಕ ಬೆಳವಣಿಗೆ ಅಂದರೆ ಸ್ಟೀಡಿ ಮೆಂಟಲ್ ಗ್ರೋತ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಶಿಶು ಅವಧಿಯಲ್ಲಿ ಚಲನ ಬೆಳವಣಿಗೆ ಜನರಲ್ ಟು ಸ್ಪೆಸಿಫಿಕ್ ಹೋಗುತ್ತೆ, ದೇಹದ ಒಂದು ಚಲನೆ ಮತ್ತೆ ಭಾವನಾತ್ಮಕ ಹಾಗೆ ಸಾಮಾಜಿಕ ಬೆಳವಣಿಗೆ ಇದೆಲ್ಲವೂ ಕೂಡ ಇರುತ್ತೆ. ಆದರೆ ಈ ಸ್ಥಿರ ಬೌದ್ಧಿಕ ಬೆಳವಣಿಗೆ ಅಥವಾ ಸ್ಟೀಡಿ ಮೆಂಟಲ್ ಗ್ರೋತ್, ಸೊ ಈ ಒಂದು ಬೆಳವಣಿಗೆ ಈ ಒಂದು ಹಂತದ ಲಕ್ಷಣ ಆಗಿರೋದಿಲ್ಲ. ಸೊ ಬೌದ್ಧಿಕ ಬೆಳವಣಿಗೆ ನಿಧಾನವಾಗಿ ಮತ್ತೆ ಹಂತ ಹಂತವಾಗಿ ನಡೀತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಆಪ್ಷನ್ ಏನು ಡಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. Identify the incorrect statement about growth and development, ಅಂದರೆ ಬೆಳವಣಿಗೆ ಮತ್ತು ಅಭಿವೃದ್ಧಿ ಕುರಿತು ಕೊಟ್ಟಂತಹ ಹೇಳಿಕೆಗಳಲ್ಲಿ ತಪ್ಪಾಗಿರ್ತಕ್ಕಂತಹ ಹೇಳಿಕೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. Option 1, growth denotes to quantitative changes, ಬೆಳವಣಿಗೆ ಪ್ರಮಾಣಾತ್ಮಕ ಅಥವಾ ಪರಿಮಾಣಾತ್ಮಕ ಬದಲಾವಣೆ, ಅಭಿವೃದ್ಧಿ ಗುಣಾತ್ಮಕ ಬದಲಾವಣೆ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಎರಡನೇದು, growth is a function of the environment, ಬೆಳವಣಿಗೆ ಪರಿಸರದ ಒಂದು ಕಾರ್ಯ ಆಗಿರುತ್ತೆ ಅಂತ. Option 3, growth is possible without development, ಅಭಿವೃದ್ಧಿ ಇಲ್ಲದೆ ಬೆಳವಣಿಗೆ ಸಾಧ್ಯ ಇಲ್ಲ ಅನ್ನೋದು. Option 4, growth is governed by intrinsic and genetic factors, ಬೆಳವಣಿಗೆ ಆಂತರಿಕ ಮತ್ತು ಜನ್ಯ ಅಂಶಗಳಿಂದ ನಿಯಂತ್ರಿತವಾಗಿದೆ ಅನ್ನೋದು. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಸಿ, ಅಭಿವೃದ್ಧಿ ಇಲ್ಲದೆ ಬೆಳವಣಿಗೆ ಸಾಧ್ಯ.
ಸೊ ಆಪ್ಷನ್ ಸಿ ಏನಿದೆ ಅಲ್ವಾ, growth is possible without development ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಇದು ಅಭಿವೃದ್ಧಿ ಮತ್ತು ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ರಾಂಗ್ ಆಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. So development is possible even if there is no growth. So ಅಭಿವೃದ್ಧಿ ಏನು ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಏನು? ಅಭಿವೃದ್ಧಿ. ಬೆಳವಣಿಗೆ ಇಲ್ಲದೇನೂ ಕೂಡ ಅಭಿವೃದ್ಧಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ಏನು, some children do not gain standard weight or size, but they may develop in social, emotional or intellectual aspects, ಹೌದಾ? ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಸಿ ಅಭಿವೃದ್ಧಿ ಇಲ್ಲದೆ ಬೆಳವಣಿಗೆ ಸಾಧ್ಯ ಅನ್ನೋದು ಇಲ್ಲಿ ರಾಂಗ್ ಆಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.